ಹಾಯ್ ಎಲ್ಲರಿಗೂ, ಇವತ್ತು ಟಾಪ್ 40 ಇಂಟರ್ವ್ಯೂ ಕ್ವಶನ್ ಅಲ್ಲಿ ಆರನೇ ಪ್ರೋಗ್ರಾಮ್ ನೋಡೋಣ. Program to find a factorial of a number. So ನಾನು VS Code open ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಫೈಲ್ ಕ್ರಿಯೇಟ್ ಮಾಡಿದ್ದೀನಿ. Okay, so 6 underscore factorial of number ಅಂತ. ಓಕೆ, ಸೊ ಫಸ್ಟ್ ಅರ್ಥ ಮಾಡ್ಕೊಳ್ಳೋಣ Factorial ಅನ್ನೋದು ಏನು ಅಂತ. ಫಾರ್ ಎಕ್ಸಾಂಪಲ್ 4 ಇನ್ Factorial ಹುಡುಕ್ಬೇಕಂದ್ರೆ ಸೊ ನಾವು ಏನು ಮಾಡ್ತೀವಿ, 4 into 3 into 2 into 1 ಅಂತ. 4 3 are 12, 12 into 2 is 24, right? Okay, similarly 5 factorial ಅಂದರೆ 5 into 4 into 3 into 2 into 1, right? 5 4 is nothing but 20, 20 into 3 is 60, 60 into 2 is 120 ಅಂತ. ಓಕೆ, ಸಿಮಿಲರ್ಲಿ n factorial ಕೊಟ್ಟ ಯೂಸರ್ n ಯಾವುದಾದ್ರೂ ವ್ಯಾಲ್ಯೂ ಕೊಟ್ಟ ಅಂದ್ಕೊಳ್ಳಿ, ನಾನು n ಇಂದ ಹೋಗ್ತಾ ಹೋಗ್ತಾ 1 ತನಕ ಮಲ್ಟಿಪ್ಲೈ ಮಾಡಬೇಕಾಗತ್ತೆ. ಅದು ಸಿಕ್ಕಿರೋಂಥ ವ್ಯಾಲ್ಯೂ ನನ್ನ Factorial ಆಗಿರುತ್ತೆ. ಸೊ 1 ಇಂದ ರನ್ ಮಾಡಬೇಕು ಅಂದರೆ ನಾನು ಏನು ಮಾಡ್ತೀನಿ, ಫಾರ್ ಲೂಪ್ ರನ್ ಮಾಡ್ತೀನಿ, ರೈಟ್? 1 ಇಂದ ಇಲ್ಲಿ ತನಕ n ತನಕ. ಓಕೆ, ಏನಾದರೂ ವ್ಯಾಲ್ಯೂ ಕೊಟ್ಬಿಡಿ. ಸೊ ಒಳಗೆ ಬಂದ್ಬಿಟ್ಟು ನಾನು ಫ್ಯಾಕ್ಟ್ ಅಂತ ಒಂದು ವೇರಿಯೇಬಲ್ ಡಿಫೈನ್ ಮಾಡ್ಕೊಂಡಿದ್ದೀನಿ, fact is equal to 1 ಅಂತ ಹೇಳ್ಬಿಟ್ಟು. So fact is equal to 1 ಅಂತ ಹೇಳ್ಕೊಂಡು ಫ್ಯಾಕ್ಟ್ ಇಂಟು I ಮಾಡ್ತೀನಿ. ಇದು ಬಂದ್ಬಿಟ್ಟು ಬೇಸಿಕಲಿ ಮೆಥಡ್ 2. ಓಕೆ, ಸೊ ನಮ್ಮ ಹತ್ರ ಬೇಸಿಕಲಿ ಎರಡು ಮೆಥಡ್ಸ್ ಇದೆ. ಓಕೆ, ಸೊ ಫಸ್ಟ್ ಮೆಥಡ್ ನೋಡೋಣ. ಓಕೆ, ಆಮೇಲೆ ಈ ಮೆಥಡಿಗೆ ಅಪ್ರೋಚ್ನ ನಾನು ಡಿಸ್ಕಸ್ ಮಾಡ್ತೀನಿ. ಫಸ್ಟ್ ಮೆಥಡ್ ಏನು, ಸಿಂಪಲ್. ನಾವು ಮೆತ್ ಅಂತ ಒಂದು ಲೈಬ್ರರಿ ಇದೆ, ಇಂಪೋರ್ಟ್ ಮೆತ್ ಅಂತ ತೊಗೊಳ್ಬೇಕಾಗುತ್ತೆ library. Okay, import math. Okay, ಈ ಮೆತ್ತಿಂದ ಜಸ್ಟ್ ನಾನು ಏನು ಮಾಡ್ತೀನಿ, ಪ್ರಿಂಟ್ ಅಂತ ಹೇಳ್ಬಿಟ್ಟು ಮೆತ್ ಡಾಟ್ Factorial ಅಂತ ಇದ್ರ ಒಳಗೆ ನಾನು 5 ಅಂತ ಕೊಟ್ಟರೆ ನನಗೆ ಗೊತ್ತು 5 factorial is nothing but 120 ಅಂತ. ಸೇವ್ ಮಾಡಿಬಿಟ್ಟು ನನ್ನ ಪ್ರೋಗ್ರಾಮ್ ಏನಿದೆ ನಂದು 6th program, right? 6 ಅಂತ ಹೇಳ್ಬಿಟ್ಟು ಟ್ಯಾಬ್ ಪ್ರೆಸ್ ಮಾಡಿ ಎಂಟರ್ ಮಾಡ್ತೀನಿ. ನೀವು ನೋಡ್ಬೋದು 120. 5 factorial is nothing but 120, 5 into 4 into 3 into 2 into 1. Similarly 4 factorial ಕೊಟ್ಟಿದ್ರೆ ನಾನು 24 ಬರಬೇಕು. ಓಕೆ, ಸೇವ್ ಮಾಡಿಬಿಟ್ಟು ನಾನು ರನ್ ಮಾಡ್ತೀನಿ, ನೋಡಿ 24 ಬರ್ತಿದೆ. ಓಕೆ, ನೀವು ಯಾವುದಾದ್ರೂ ಎನ್ನಿನ ವ್ಯಾಲ್ಯೂ ಕೊಡಿ, ಆ ಎನ್ನಿನ ವ್ಯಾಲ್ಯೂ ಅದು ಬೇಸಿಕಲಿ Factorial ಫೈಂಡ್ ಔಟ್ ಮಾಡ್ಕೊಡುತ್ತೆ. ಎನ್ನಿನ ವ್ಯಾಲ್ಯೂ ಇನ್ಪುಟ್ ತೊಗೊಳ್ಬೇಕಾದ್ರೆ ಈ ಥರನೂ ತೊಗೊಳ್ಬೋದು, ಇಂಟ್ ಅಂತ ಹೇಳ್ಬಿಟ್ಟು ಇನ್ಪುಟ್ ಅಂತ. ಓಕೆ, ಈ ಎನ್ ವ್ಯಾಲ್ಯೂ ಏನಿದೆ ಈ ಎನ್ ಇಲ್ಲಿ ಪಾಸ್ ಮಾಡ್ಬೋದು. ಓಕೆ, ಎನ್ ಈ ಥರ ಪಾಸ್ ಮಾಡ್ಬೋದು. ಓಕೆ, ಫಾರ್ ಎಕ್ಸಾಂಪಲ್ ಅಸ್ಯೂಮ್ ಮಾಡ್ಕೊಳ್ಳಿ, ನಾನು 3 Factorial ಬೇಕು. ಓಕೆ, 3 ಅಂತ ಎಂಟರ್ ಮಾಡ್ತೀನಿ. 3 into 2 into 1, 3 2 6, 6 into 1 is 6, right? So 6 ಅಂತ ಬರ್ತಿದೆ 3 Factorial. I hope ಇದು ಮೆಥಡ್ 1. ಈಗ ಡಿಸ್ಕಸ್ ಮಾಡೋಣ ಮೆಥಡ್ 2. ಓಕೆ, ಮೆಥಡ್ 2 ನಾನು ಇಲ್ಲಿ ಏನು ತೋರಿಸಿದ್ದೆ, ಓಕೆ, ಡ್ರೈ ರನ್ ಮಾಡಿದ್ದೆ, ಅದೇ ನಾನು ಇಂಪ್ಲಿಮೆಂಟ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಅಸ್ಯೂಮ್ ಮಾಡ್ಕೊಳ್ಳಿ, ಮಾಡ್ತೀನಿ n is equal to 5 ಅಂತ ಇಟ್ಕೊಂಡಿರ್ತೀನಿ. Okay, so n is equal to 5 for ನಾನು ಏನು ಮಾಡಬೇಕಾಗತ್ತೆ, ನಾನು ಲೂಪ್ನ ರನ್ ಮಾಡಬೇಕಾಗತ್ತೆ 1 ಇಂದ n ತನಕ, right? For I in range ಅಂತ ಹೇಳ್ಬಿಟ್ಟು 1 ಇಂದ n ತನಕ. ಸೊ n ತನಕ ರನ್ ಮಾಡ್ಬೇಕಂದ್ರೆ n plus 1 ಅಂತ ತಗೊಂತಿದ್ದೀನಿ, because ನಾನು 1 ಇಂದ ಸ್ಟಾರ್ಟ್ ಮಾಡ್ತಿರೋದು. 0 ಅಂತ ತಗೊಂಡಿದ್ರೆ ನಾನು n ಅಂತ ತಗೊಳ್ಬೋದಿತ್ತು. I want start from 1. Dummy ವೇರಿಯೇಬಲ್ನ create ಮಾಡ್ತೀನಿ, fact is equal to 1. ಏನು ರೀಸನ್ ನಾನು I will explain. Okay, so ಏನು ಮಾಡ್ತೀನಿ, fact is equal to ಫ್ಯಾಕ್ಟ್ ಇಂಟು I ಅಂತ ಮಾಡ್ತೀನಿ. ನೀವು ಈ ಥರನೂ ಬರಿಬೋದು. ಶಾರ್ಟ್ ಹ್ಯಾಂಡ್ ಪ್ರಾಪರ್ಟಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ, fact is equal to into is equal to 1 ಅಂತ. Okay, this is nothing but assignment operator ಅಲ್ಲಿ ನೋಡಿದ್ವಿ, ರೈಟ್? ಸೊ ನೀವು ಹೇಗಾದರೂ ಬರೀರಿ, ಒನ್ ಅಂಡ್ the fine. ಆಮೇಲೆ ನಾನು ಫೈನಲಿ ಹೊರಗಡೆ ಲೂಪಿಂದ ಹೊರಗಡೆ ಬಂದ್ಬಿಟ್ಟು ನಾನು ಏನು ಫ್ಯಾಕ್ಟೋರಿಯಲ್ ಇದೆ ಆ ಫ್ಯಾಕ್ಟೋರಿಯಲ್ನ ಪ್ರಿಂಟ್ ಮಾಡ್ತೀನಿ. ಓಕೆ, ಅಸ್ಯೂಮ್ ಮಾಡ್ಕೊಳ್ಳಿ ನಾನು 5 ಅಂತ ಕೊಟ್ಟಿದ್ದೀನಿ. ಸೊ ನನಗೆ ಬರಬೇಕು 120. ಸೊ ಅಪ್ವರ್ಡ್ ಆ್ಯರೋ ಬಿಟ್ಟು ಎಂಟರ್ ಮಾಡ್ತೀನಿ ನೋಡಿ, 120 ಅಂತ ಬಂತು. ಓಕೆ, ಸೊ ಇದು ಮೆಥಡ್ ಹೇಗಿದೆ, ಹೇಗೆ ವರ್ಕ್ ಆಗ್ತಿದೆ ಅಂತ ಡಿಸ್ಕಸ್ ಮಾಡೋಣ. ಓಕೆ, ಸೊ ಏನು ಮಾಡ್ತೀನಿ ನಾನು, ಓಕೆ, ನನ್ಗೆ ಗೊತ್ತು n is equal to 5 ಅಂತ ಕೊಟ್ಟಿದ್ದೆ. ನಾನು ಲೂಪ್ ರನ್ ಮಾಡ್ತೀನಿ ಎಲ್ಲಿಂದ, 1 ಇಂದ 5 ತನಕ. ಸೊ ಲೂಪ್ 1 ಇಂದ 5 ತನಕ, right? N plus 1 is nothing but 6. 1 ಇಂದ 5 ತನಕನೇ ಹೋಗೋದು, last but 1, right? Okay, first I is equal to 1 ಆಗಿರುತ್ತೆ, ರೈಟ್? ಲೂಪಲ್ಲಿ 1 ಆಗಿರುತ್ತೆ. ನಾವು ಏನು ಮಾಡ್ತಿದ್ದೀವಿ, fact is equal to fact into I ಅಂತ ಮಾಡ್ತಿದ್ದೀವಿ. Okay, fact is equal to fact into I ಅಂತ ಮಾಡ್ತಿದ್ದೀವಿ. ಓಕೆ, ಸೊ ಫ್ಯಾಕ್ಟಲ್ಲಿ ಏನಿದೆ, ನಾನು ಡಿಫಾಲ್ಟ್ ಆಗಿ ಒಂದು ಇನಿಷಿಯಲೈಸ್ ಮಾಡ್ಕೊಂಡಿದ್ದೀನಿ 1 ಅಂತ ಹೇಳಿ. ಓಕೆ, ನನ್ಗೆ ಗೊತ್ತು, ನಾನು ಈ ಪಾರ್ಟ್ ಮಾತ್ರ ಬರಿತೀನಿ. 1 ಇಂಟು I ಅಂದರೆ ನನ್ಗೆ ಗೊತ್ತು 1, 1 into 1 is nothing but 1. Okay, ಈಗ I is equal to 2 ಅನ್ಕೊಳ್ಳಿ. Okay, I is equal to 2 ಅಂದರೆ ಸೊ ಫ್ಯಾಕ್ಟಲ್ಲಿ ನಂದು ಎಷ್ಟಿದೆ, ಅಪ್ಡೇಟ್ ಆಗಿರುವಂಥ value 1. Okay, so 1 into I value 2, right? I second iteration I is 2 2 ಅಂತ ಆಗ್ಬಿಡುತ್ತೆ. ಮೂರನೇ ಇಟ್ರೇಷನ್ ನೋಡೋಣ. ಸೊ ಫ್ಯಾಕ್ಟ್ ಅಪ್ಡೇಟ್ ಆಗಿದೆ 2 ಅಂತ. ಓಕೆ, ಫ್ಯಾಕ್ಟೋರಿಯಲ್ ಇಲ್ಲಿ ಈಗ 2 ಇರೋದು. Okay, so 2 into 3, 2 3 is 6, right? I is equal to 4. Okay, so 6 into 4 ಅಂತ, 6 4 24, right? So I is equal to final iteration 5 ತನಕ ರನ್ ಮಾಡ್ತಿರೋದು ನಾವು, 24 into 5 is 120. Okay, so ಆರನೇ ಇಟ್ರೇಷನಿಗೆ ಹೋಗಲ್ಲ, because ನಾವು ಲೂಪ್ ರನ್ ಮಾಡ್ತಿರೋದು 1 ಇಂದ 5 ತನಕ. ಫೈನಲಿ ನಮ್ಮ ಹತ್ರ ಫ್ಯಾಕ್ಟೋರಿಯಲ್ ಅಲ್ಲಿ ಏನು ಸ್ಟೋರ್ ಆಗಿದೆ, this is nothing but ನಂದು ಫ್ಯಾಕ್ಟೋರಿಯಲ್, ರೈಟ್? ಫೈನಲಿ ನಾವು ಏನು ಫ್ಯಾಕ್ಟೋರಿಯಲ್ ವ್ಯಾಲ್ಯೂ ಸ್ಟೋರ್ ಆಗಿದೆ ಆ ವ್ಯಾಲ್ಯೂನ ಬಂದ್ಬಿಟ್ಟು ಲೂಪಿಂದ ಹೊರಗಡೆ ಬಂದ್ಬಿಟ್ಟು, ಸೊ ಔಟ್ ಆಫ್ ಲೂಪ್ ಬಂದ್ಬಿಟ್ಟು ನಾವು ಈ ಫ್ಯಾಕ್ಟೋರಿಯಲ್ನ ವ್ಯಾಲ್ಯೂನ ಪ್ರಿಂಟ್ ಮಾಡ್ತೀವಿ, which is nothing but 120 ಅಂತ. ಓಕೆ, ಯಾವುದಾದ್ರೂ ಎನ್ನಿನ ವ್ಯಾಲ್ಯೂ ಕೊಡಿ, ಆ ವ್ಯಾಲ್ಯೂ ಫ್ಯಾಕ್ಟೋರಿಯಲ್ ಫೈಂಡ್ ಔಟ್ ಮಾಡ್ಕೊಡುತ್ತೆ. ಓಕೆ, ಸೊ ನೆಕ್ಸ್ಟ್ ನೋಡೋಣ ಬೇರೆ ಪ್ರೋಗ್ರಾಮ್ ಹೇಗೆ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ. Okay, thank you.